ಸ್ನೇಹಿತರೆ, Paris Olympics ಭದ್ರತೆ ವಿಚಾರವಾಗಿ ಜಗತ್ತಿನಾದ್ಯಂತ ಚರ್ಚೆ ಶುರುವಾಗಿದೆ. ಈ ಬಾರಿಯ Olympics ಅನ್ನ ಇತಿಹಾಸದಲ್ಲೇ ಅತ್ಯಂತ ಅಪಾಯಕಾರಿ Olympics ಅಂತ ಹೇಳಲಾಗ್ತಿದೆ. ಇತಿಹಾಸ ತೆಗೆದು ನೋಡಿದ್ರೆ Olympics ಗೆ ಉಗ್ರರ ಥ್ರೆಟ್ ಕಂಡುಬರೋದು ಸಾಮಾನ್ಯ. ಆದರೆ ಈ ಬಾರಿ ಆತಂಕ ಸ್ವಲ್ಪ ಜಾಸ್ತಿ ಇರೋಕೆ ಕಾರಣ ಜಗತ್ತಲ್ಲಿ ಎರಡೆರಡು ಯುದ್ಧ ನಡೀತಾ ಇರೋದು. ಫ್ರಾನ್ಸ್ ಒಂದ್ ಕಡೆ ಹಮಸ್ ವಿರುದ್ಧ ಇಸ್ರೇಲಿಗೆ ಸಪೋರ್ಟ್ ಮಾಡ್ತಿದೆ, ಮತ್ತೊಂದ್ ಕಡೆ ರಷ್ಯಾ ವಿರುದ್ಧ ಯುಕ್ರೇನ್ಗೆ ಸಪೋರ್ಟ್ ಮಾಡ್ತಿದೆ. ಹಾಗಾಗಿ ಯಾರ ಕಡೆಯಿಂದ ಯಾರು ಯಾವ ರೀತಿ ಪೆಟ್ಟು ಕೊಡ್ತಾರೆ ಹೇಳಕ್ಕಾಗಲ್ಲ. ಎರಡ್ ಸಾವಿರದ ಹದಿನೈದರಿಂದ ಈಚೆಗೆ ಫ್ರಾನ್ಸ್ನಲ್ಲಿ ಇಸ್ಲಾಮಿಕ್ ಭಯೋತ್ಪಾದಕ ದಾಳಿಗಳು ಜಾಸ್ತಿ ಆಗಿವೆ. I S ಸಂಘಟನೆ ಇದೇ ಟೈಮ್ನಲ್ಲಿ ಆನ್ಲೈನ್ ರಿಕ್ರೂಟ್ಮೆಂಟ್ ಕೂಡ ಶುರು ಮಾಡಿಕೊಂಡಿದೆ. Olympics ಅನ್ನ ಇಡೀ ಜಗತ್ತೇ ಕೂತ್ಕೊಂಡು ನೋಡ್ತಾ ಇರೋದ್ರಿಂದ ಉಗ್ರರು ತಮ್ಮ ಅಜೆಂಡಾವನ್ನ ಸಾರೋಕೆ ಇಂಥ ಇವೆಂಟ್ಗಳನ್ನ ಬಳಸ್ಕೊಳ್ಳೋದು ಜಾಸ್ತಿ. ಜೊತೆಗೆ ಪ್ರತಿಭಟನೆಗಳು, ಸೈಬರ್ ದಾಳಿಗಳನ್ನ ಕೂಡ ಫ್ರಾನ್ಸ್ ನಿರೀಕ್ಷೆ ಮಾಡ್ತಾ ಇದೆ. ಹಾಗಿದ್ರೆ ಈ Olympics ಗೆ ಯಾವೆಲ್ಲ ರೀತಿಯ ಭದ್ರತೆಯ ಭಯ ಇದೆ, ಅದನ್ನ ಟ್ಯಾಕಲ್ ಮಾಡೋಕೆ ಫ್ರಾನ್ಸ್ ಯಾವ ರೀತಿ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಭದ್ರತಾ ವ್ಯವಸ್ಥೆಯನ್ನು ಮಾಡಿದೆ, ಯಾವ ರೀತಿ ಸರ್ಪಗಾವಲನ್ನ ಕ್ರಿಯೇಟ್ ಮಾಡ್ತಿದೆ, ಈ ರೋಚಕ ವರದಿಯನ್ನ ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಆರಂಭದಲ್ಲೇ ವಿಧ್ವಂಸಕ ಘಟನೆಗಳು ಶುರು. ಸ್ನೇಹಿತರೆ, ಜುಲೈ ಇಪ್ಪತ್ತೈದನೇ ತಾರೀಕು ಅಂದ್ರೆ Olympics ಉದ್ಘಾಟನಾ ದಿನದ ಹಿಂದಿನ ದಿನವೇ ಫ್ರಾನ್ಸ್ನಲ್ಲಿ ಭದ್ರತಾ ಲೋಪ ಆಗಿದೆ. ಅಲ್ಲಿನ ಒಂದಷ್ಟು ಹೈ ಸ್ಪೀಡ್ ರೈಲ್ವೆ ಲೈನ್ಗಳನ್ನು ದುಷ್ಕರ್ಮಿಗಳು ರಾತ್ರೋರಾತ್ರಿ ಹಾಳು ಮಾಡಿದ್ದಾರೆ. ಎಸ್, ಹೈ ಸ್ಪೀಡ್ ರೈಲ್ವೆ ಲೈನ್ಗಳನ್ನು ಹಾಳು ಮಾಡಿ ಅಪಘಾತ ಮಾಡೋಕೆ ಪ್ರಯತ್ನ ಪಟ್ಟಿದ್ದಾರೆ. ಟಾರ್ಗೆಟ್ ಮಾಡಿ ಹಲವು ಸ್ಟ್ರಾಟಜಿಕ್ ಲೊಕೇಶನ್ಗಳಲ್ಲಿ ರೈಲ್ವೆ ಕೇಬಲ್ಗಳನ್ನು ಕಟ್ ಮಾಡಿದ್ದಾರೆ. ಇದರಿಂದ ಹಲವು ಟ್ರೈನ್ಗಳನ್ನು ಕ್ಯಾನ್ಸಲ್ ಅಥವಾ ಡೈವರ್ಟ್ ಮಾಡೋ ಪರಿಸ್ಥಿತಿ ಬಂದಿದೆ. Olympics ಉದ್ಘಾಟನಾ ದಿನ ಅಂದರೆ ಶುಕ್ರವಾರ ಎರಡು ಪಾಯಿಂಟ್ ಐದು ಲಕ್ಷ ಜನರಿಗೆ, ವೀಕೆಂಡ್ನಲ್ಲಿ ಎಂಟು ಲಕ್ಷ ಪ್ಯಾಸೆಂಜರ್ಗಳಿಗೆ ಇದರಿಂದ ಸಮಸ್ಯೆ ಆಗ್ತಾ ಇದೆ. ಪ್ಯಾರಿಸ್ ಹೊರಗೆ ಹಾಗೂ ನಗರದ ಒಳಗಿನ ಹಲವು ಸ್ಟೇಷನ್ಗಳಲ್ಲಿ ಸಂಚಾರದ ವ್ಯತ್ಯಯ ಉಂಟಾಗಿದೆ. ಇನ್ನು ಯು ಕೆ ಹಾಗೂ ಫ್ರಾನ್ಸ್ಗಳನ್ನು ಕನೆಕ್ಟ್ ಮಾಡೋ Eurostar high speed train ಸರ್ವಿಸನ್ನು ಕೂಡ ಕ್ಯಾನ್ಸಲ್ ಮಾಡಲಾಗಿದೆ. ಅಲ್ಲದೆ ಇದೇ ಟೈಮ್ನಲ್ಲಿ ಸೇಂಟ್ ಲೂಯಿಸ್ನಲ್ಲಿರೋ ಫ್ರಾಂಕೋ ಸ್ವಿಸ್ ಏರ್ಪೋರ್ಟ್ನಲ್ಲಿ ಸ್ಫೋಟ ನಡೆಸ್ತೀವಿ ಅಂತ ಬೆದರಿಕೆಯನ್ನು ಒಡ್ಡಲಾಗಿದೆ. ಬಂದಿದೆ ಬೆದರಿಕೆ ಕರೆ. ಇದೇ ಕಾರಣಕ್ಕೆ ಈಗ ಅಲ್ಲಿನ ಆಪರೇಷನ್ಗಳನ್ನು ಕೂಡ ಸ್ಟಾಪ್ ಮಾಡಿ ಬಂದ್ ಮಾಡಲಾಗಿದೆ. ಎರಡ್ ಸಾವಿರದ ಹದಿನೈದರಿಂದ ಸಾಲು ಸಾಲು ಉಗ್ರ ದಾಳಿ. ಸ್ನೇಹಿತರೆ, ಟೂ ತೌಸಂಡ್ ಫಿಫ್ಟೀನ್ ಎರಡ್ ಸಾವಿರದ ಹದಿನೈದು ಪ್ಯಾರಿಸ್ನಲ್ಲಿ ಆರು ಸ್ಥಳಗಳಲ್ಲಿ ಒಂದೇ ಟೈಮ್ನಲ್ಲಿ ದಾಳಿ ಮಾಡಿದ್ದ ಬಂದೂಕುಧಾರಿಗಳು ಸುಮಾರು ನೂರ ಮೂವತ್ತೊಂದು ಜನರನ್ನ ಬಲಿ ಪಡ್ಕೊಂಡಿದ್ರು. ನಾನೂರ ತೊಂಬತ್ನಾಲ್ಕಕ್ಕೂ ಅಧಿಕ ಜನ ಗಾಯಗೊಂಡಿದ್ರು. ಮ್ಯೂಸಿಕ್, ಸ್ಪೋರ್ಟ್ಸ್ ವೆನ್ಯೂಗಳು, ರೆಸ್ಟೋರೆಂಟ್ಗಳ ಮೇಲೆ ದಾಳಿ ಮಾಡಿದ್ರು. ಅದೇ ವರ್ಷ ಜಾಗತಿಕ ಉಗ್ರರ ದಾಳಿಯಲ್ಲಿ ಇಪ್ಪತ್ತು ಜನ ಬಲಿಯಾಗಿದ್ರು. ಎರಡ್ ಸಾವಿರದ ಹದಿನಾರರಲ್ಲಿ ನೀಸ್ ನಗರದ ಬಾಸ್ಟೆಲ್ ಡೇ ದಾಳಿಯಂತೂ ಇಂದಿಗೂ ಕರಾಳ. I S ಉಗ್ರನೊಬ್ಬ ಟ್ರಕ್ ಒಂದನ್ನ ಬಾಸ್ಟೆಲ್ ಡೇ ಆಚರಣೆ ಮಾಡ್ತಾ ಇದ್ದ ಜನರ ಮೇಲೆ ಹರಿಸ್ಕೊಂಡು ಹೋಗ್ಬಿಟ್ಟಿದ್ದ. ಇದರ ಬೆನ್ನಲ್ಲೇ ಗುಂಡಿನ ಚಕಮಕಿ ಕೂಡ ನಡೆದು ಬರೋಬ್ಬರಿ ಎಂಬತ್ತಾರು ಜನ ಪ್ರಾಣ ಕಳ್ಕೊಂಡಿದ್ರು. ನಾನೂರ ಮೂವತ್ನಾಲ್ಕು ಜನ ಈ ದಾಳಿಯಲ್ಲಿ ಗಾಯಗೊಂಡಿದ್ರು. ಇನ್ನು ಈ ಬಾರಿ ಕ್ರೀಡಾಕೂಟದ ಈವೆಂಟ್ಗಳು ನಡೆಯುವ ಸ್ಥಳಗಳು ಈ ಹಿಂದೆ ಉಗ್ರ ದಾಳಿಯನ್ನ ನೋಡಿವೆ. ನೀವೀಗ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದು ಜಸ್ಟ್ ಎರಡು ಸಾವಿರದ ಹದಿನೈದರಿಂದ ಫ್ರಾನ್ಸ್ನಲ್ಲಿ ಎಷ್ಟು ದಾಳಿಗಳಾಗಿವೆ ಅಥವಾ ದಾಳಿಯ ಸಂಚು ನಡೆದಿವೆ, ಯಾವೆಲ್ಲ ಜಾಗದಲ್ಲಿ ಏನೋ ಮಾರ್ಕಿಂಗನ್ನು ನೋಡ್ತಾ ಇದ್ದೀರಿ.
ಈ ಪೈಕಿ ಪ್ಯಾರಿಸ್ನಲ್ಲೇ ಅತಿ ಹೆಚ್ಚು ದಾಳಿಗಳು ಆಗಿವೆ. ಉಗ್ರರ ಹಾಟ್ಸ್ಪಾಟ್ ಈ ಪ್ಯಾರಿಸ್ ನಗರ. ಕೇವಲ ಪ್ರೇಮಿಗಳ ನಗರ ಮಾತ್ರ ಅಲ್ಲ ಇದು, ಕರಾಳ ದಾಳಿಗಳನ್ನು ಕಂಡಿದೆ Olympics. ಸ್ನೇಹಿತರೆ, Olympics ಕ್ರೀಡಾಕೂಟದ ಮೇಲೂ ಕೂಡ ಹಲವು ಬಾರಿ ಉಗ್ರ ದಾಳಿಗಳು ಆಗಿರೋ ಇತಿಹಾಸ ಇದೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜರ್ಮನಿಯ ಮ್ಯೂನಿಕ್ನಲ್ಲಿ ನಡೆದ ಒಲಿಂಪಿಕ್ ಅನ್ನ ಯಾರೂ ಕೂಡ ಮರೆಯಕ್ಕೆ ಸಾಧ್ಯನೇ ಇಲ್ಲ. ಪ್ಯಾಲೆಸ್ತೇನ್ ಉಗ್ರರು ದಾಳಿ ಮಾಡಿದ್ರು. ಇಸ್ರೇಲಿ ಅಥ್ಲೀಟ್ಗಳ ನರಮೇಧವನ್ನ ಅವತ್ತು ನಡೆಸಲಾಗಿತ್ತು. ಒಂದು ರೀತಿ ಅಂತಾರಾಷ್ಟ್ರೀಯ ಭಯೋತ್ಪಾದನೆ ದೊಡ್ಡ ಮಟ್ಟದಲ್ಲಿ ಜಗತ್ತಿನ ಗಮನ ಸೆಳೆದಿದ್ದೆ ಆ ದಾಳಿಯಿಂದ. ಎಂಟು ಮಂದಿ ಉಗ್ರರು ಅಥ್ಲೀಟ್ಗಳ ವೇಷದಲ್ಲಿ Olympics ವಿಲೇಜ್ಗೆ ನುಗ್ಗಿದ್ರು. ಇವರು ಇಬ್ಬರು ಟೀಮ್ ಸ್ಟಾಫ್ ಅನ್ನ ಸ್ಥಳದಲ್ಲೇ ಹತ್ಯೆ ಮಾಡಿ ಒಂಬತ್ತು ಅಥ್ಲೀಟ್ಗಳನ್ನ ಹಾಸ್ಟೇಜ್ಗಳನ್ನಾಗಿ, ಒತ್ತೆಯಾಳುಗಳನ್ನಾಗಿ ಮಾಡಿಕೊಂಡಿದ್ರು. ರೆಸ್ಕ್ಯೂ ಮಿಷನ್ ಫೇಲ್ ಆಗಿ ಆ ಒಂಬತ್ತು ಅಥ್ಲೀಟ್ಗಳು ಪ್ರಾಣ ಕಳ್ಕೊಂಡ್ರು. ಈಗ ಪ್ಯಾರಿಸ್ Olympics ನಲ್ಲಿ ಸುಮಾರು ಎಂಬತ್ತೆಂಟು ಇಸ್ರೇಲಿ ಅಥ್ಲೀಟ್ಗಳು ಕೂಡ ಭಾಗವಹಿಸ್ತಿದ್ದಾರೆ. ಇಸ್ರೇಲ್ ಹಮಾಸ್ಗಳ ನಡುವೆ ಯುದ್ಧ ಕೂಡ ನಡೀತಾ ಇರೋ ಟೈಮ್ನಲ್ಲಿ ಈ ವಿಚಾರ ಫ್ರಾನ್ಸ್ಗೆ ಇನ್ನಷ್ಟು ಹೆದರಿಕೆಯನ್ನು ಹುಟ್ಟಿಸಿದೆ, ಏನೋ ಆಗಬಾರ್ದಪ್ಪ ಅಂತ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಮೆರಿಕದ ಅಟ್ಲಾಂಟಾದಲ್ಲಿ ಒಲಿಂಪಿಕ್ ನಡೆದಾಗಲೂ ಕೂಡ ಜನರ ಮಧ್ಯೆ ಸ್ಫೋಟಕ ಸಿಡಿದಿತ್ತು. ಈ ವೇಳೆ ಒಬ್ಬರು ಪ್ರಾಣ ಕಳ್ಕೊಂಡು ನೂರಾರು ಜನ ಗಾಯಗೊಂಡಿದ್ರು. ಅಲ್ಲದೆ ಚೀನಾದಂಥ ಉಕ್ಕಿನ ಕಮ್ಯುನಿಸ್ಟ್ ಉಕ್ಕಿನ ಕೋಟೆಯಲ್ಲಿ ಎರಡ್ ಸಾವಿರದ ಎಂಟರ ಬೀಜಿಂಗ್ Olympics ವೇಳೆ ಆಯುಧಧಾರಿಯೊಬ್ಬ ಅಮೆರಿಕನ್ ಬಿಸ್ನೆಸ್ ಮ್ಯಾನ್ ಒಬ್ಬರನ್ನ ಹತ್ಯೆ ಮಾಡಿಬಿಟ್ಟಿದ್ದ. I S ಉಗ್ರರಿಗೆ ಫ್ರಾನ್ಸ್ ಟಾರ್ಗೆಟ್. ಕಳೆದ ಮಾರ್ಚ್ನಲ್ಲಿ ರಷ್ಯಾ ರಾಜಧಾನಿ ಮಾಸ್ಕೋದ ಕಾನ್ಸರ್ಟ್ ಹಾಲ್ ಒಂದರಲ್ಲಿ ದೊಡ್ಡ ಪ್ರಮಾಣದ ಉಗ್ರ ದಾಳಿಯಾಗಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಬರೋಬ್ಬರಿ ನೂರ ನಲವತ್ನಾಲ್ಕು ಜನ ಈ ದಾಳಿಯಲ್ಲಿ ಬಲಿಯಾಗಿದ್ರು. ಈ ದಾಳಿ ನಡೆಸಿದ್ದ I S ಉಗ್ರಗಾಮಿಗಳನ್ನ ಫ್ರಾನ್ಸ್ ಈ Olympics ಗೆ ದೊಡ್ಡ ಥ್ರೆಟ್ ಅಂತ ಕನ್ಸಿಡರ್ ಮಾಡಿದೆ. ಯಾಕಂದ್ರೆ ಕಳೆದ ಏಪ್ರಿಲ್ನಲ್ಲಿ ಪ್ಯಾರಿಸ್ ಹಾಗೂ ಮ್ಯಾಡ್ರಿಡ್ನಲ್ಲಿ ನಡೆದ U E F A football Champions League ಪಂದ್ಯಗಳಲ್ಲಿ ದಾಳಿ ಮಾಡೋದಾಗಿ ಈ ಜಾಗತಿಕ ಉಗ್ರ ಸಂಘಟನೆ ಬೆದರಿಕೆಯನ್ನು ಹಾಕಿತ್ತು. ಅದೃಷ್ಟಕ್ಕೆ ಯಾವುದೇ ದಾಳಿ ಆಗಿರಲಿಲ್ಲ, ಮಾಡಕ್ಕೆ ಅವ್ರ ಕೈಲಿ ಆಗಿರಲಿಲ್ಲ. ಆದರೆ ಈಗ ಡ್ರ್ಯಾಗನ್ ಫ್ಲೈ ಅನ್ನೋ ಸೆಕ್ಯೂರಿಟಿ ಹಾಗೂ ಜಿಯೋ ಪೊಲಿಟಿಕಲ್ ಏಜೆನ್ಸಿ ಪ್ಯಾರಿಸ್ Olympics ಗಿರೋ ಉಗ್ರರ ಥ್ರೆಟ್ ಅತ್ಯಂತ ಗಂಭೀರ ಸ್ಕೇಲ್ನಲ್ಲಿದೆ, ತುಂಬ ಸೀರಿಯಸ್ ಆಗಿರೋ ಬೆದರಿಕೆ ಇದು ಅಂತ ಹೇಳಿದೆ. ಅದರಲ್ಲೂ ಡ್ರೋನ್ಗಳಿಂದ ದಾಳಿ ಮಾಡೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿದೆ. ಆಗಲೇ ಹೇಳಿದ ಹಾಗೆ ಈ ಜಾಗತಿಕ ಉಗ್ರರು ಆನ್ಲೈನ್ ರಿಕ್ರೂಟ್ಮೆಂಟ್ ಮಾಡ್ಕೊಳ್ಳೋಕ್ಕೂ ಕೂಡ ಶುರು ಮಾಡಿದ್ದಾರೆ. ಆಗಲೇ ಪ್ರತಿಭಟನೆ ನಡೀಬಹುದು ಅಂತ ಹೇಳಿದ್ವಲ್ಲ, ಇಲ್ಲಿ ಪ್ಯಾಲೆಸ್ತೀನ್ ಪರ, ಯುಕ್ರೇನ್ ಪರ ಪ್ರತಿಭಟನೆಗಳ ಜೊತೆಗೆ ಜಾಗತಿಕ ಇವೆಂಟ್ ಕೂಡ ಆಗಿರೋದ್ರಿಂದ ಪರಿಸರವಾದಿಗಳ ಪ್ರತಿಭಟನೆಗಳು ಕೂಡ ನಡೆಯೋ ಚಾನ್ಸಸ್ ಇದೆ. ಅದು ಅಲ್ಲದೆ ಫ್ರಾನ್ಸ್ ಸರ್ಕಾರ Olympics ಟೈಮ್ನಲ್ಲಿ ಹಿಜಬ್ ಬ್ಯಾನ್ ಮಾಡಿರೋ ವಿಚಾರದ ಬಗ್ಗೆನೂ ಅಲ್ಲಿ ದೊಡ್ಡ ಕಾಂಟ್ರವರ್ಸಿ ಇದೆ. Olympics ಇರೋದ್ರಿಂದ ವಲಸಿಗರನ್ನ ಪ್ಯಾರಿಸ್ನಿಂದ ಖಾಲಿ ಮಾಡಿಸಿರೋದಕ್ಕೂ ಕೂಡ ಪ್ರತಿಭಟನೆಗಳು ಜಾಸ್ತಿ ಆಗೋ ಆತಂಕ ಇದೆ. ಇನ್ನು ಕ್ರೀಡಾಕೂಟದಲ್ಲಿ ರಷ್ಯಾ ಹಾಗೂ ಬೆಲರೂಸ್ಗಳ ಅಥ್ಲೀಟ್ಗಳು ಭಾಗಿಯಾಗೋ ಚಾನ್ಸಸ್ ಇರೋದ್ರಿಂದ ಅದರ ವಿರುದ್ಧವೂ ಒಂದಷ್ಟು ಜನ ಫ್ರಾನ್ಸ್ ನಾಗರಿಕರೇ ಪ್ರತಿಭಟನೆ ಮಾಡೋ ಚಾನ್ಸಸ್ ಇದೆ. ಫ್ರಾನ್ಸ್ ಯಾವ ರೀತಿ ಪ್ರಿಪೇರ್ ಆಗಿದೆ ಸ್ನೇಹಿತರೆ? ಇಡೀ ಫ್ರಾನ್ಸ್ ಈಗ High Alert ನಲ್ಲಿದೆ. ಪ್ಯಾರಿಸ್ನಲ್ಲಿ ನಲವತ್ತೈದು ಸಾವಿರಕ್ಕೂ ಅಧಿಕ ಪೊಲೀಸ್ ಹಾಗೂ ಪ್ಯಾರಾಮಿಲಿಟರಿ ಪಡೆಗಳನ್ನು ನಿಯೋಜನೆ ಮಾಡಲಾಗಿದೆ. ಜೊತೆಗೆ ಇನ್ನು ಹತ್ತು ಸಾವಿರ ಸೈನಿಕರು ಹಾಗೂ ಇಪ್ಪತ್ತು ಸಾವಿರ ಖಾಸಗಿ ಸೆಕ್ಯೂರಿಟಿ ಗಾರ್ಡ್ಗಳ ಬ್ಯಾಕಪ್ ಫೋರ್ಸ್ ಇದೆ. ಪ್ಯಾರಿಸ್ ಸುತ್ತ ನೂರೈವತ್ತು ಕಿಲೋಮೀಟರ್ ದೂರ ನೋ ಫ್ಲೈ ಝೋನ್ ಇದೆ. ಆಂಟಿ ಡ್ರೋನ್ ಆಪರೇಷನ್, ಅತ್ಯಾಧುನಿಕ electronic warfare technology, A I augmented ಕ್ಯಾಮೆರಾಗಳ ಸಹಾಯದಿಂದ ಜನರನ್ನ ಮಾನಿಟರ್ ಮಾಡಲಾಗ್ತಿದೆ. ಫ್ರಾನ್ಸ್ ದೊಡ್ಡ ಮಿಲಿಟರಿ ಪವರ್, ಸೈನಿಕ ಶಕ್ತಿ ಫ್ರಾನ್ಸ್ ಜಾಗತಿಕವಾಗಿ. ಹಾಗಾಗಿ ಯಾವ ರೇಂಜ್ಗೆ ಸೇನೆ ನಿಯೋಜನೆ ಮಾಡ್ಕೊಂಡಿರ್ಬೋದು ಅಂತ ನೀವೇ ಜಸ್ಟ್ ಇಮ್ಯಾಜಿನ್ ಮಾಡಿ. ಇವೆಂಟ್ ನಡೆಯೋ ಸ್ಥಳಗಳು, ಸೈನ್ ನದಿ ಮೇಲೂ ಕೂಡ ಪ್ಯಾಟ್ರೋಲಿಂಗ್ ನಡೆಸಲಾಗ್ತಾ ಇದೆ. ಫೈಟರ್ ಜೆಟ್ಗಳು ಕೂಡ ಗಸ್ತು ತಿರುಗ್ತಾ ಇವೆ. European police, British army, Canada, Bharat, Dakshina Korea, U A ಹಾಗೂ ಅಮೆರಿಕ ಸೇರಿ ಒಟ್ಟು ನಲವತ್ತಾರು ದೇಶಗಳ ಪೊಲೀಸರು ನಿಯೋಜನೆಗೊಂಡಿದ್ದಾರೆ. ಭಾರತದಿಂದ ಕೆ ನೈನ್ ಪಡೆಗಳು ಹೋಗಿರೋದು ನಿಮ್ಗೆ ಗೊತ್ತೇ ಇದೆ. ಸುಮಾರು ಎರಡು ಲಕ್ಷ ವಾಲಂಟಿಯರ್ಸ್ ಇದ್ದಾರೆ. ಸೆಕ್ಯೂರಿಟಿ ಸಿಬ್ಬಂದಿ ಸೇರಿದಂತೆ ಸ್ಟೇಡಿಯಂ ವರ್ಕರ್ಗಳು, ವಾಲಂಟಿಯರ್ಗಳ ಬ್ಯಾಕ್ಗ್ರೌಂಡ್ ಚೆಕ್ ನಡೆಸಲಾಗ್ತಾ ಇದೆ. ಯಾಕಂದ್ರೆ ವಾಲಂಟಿಯರ್ಸ್ ಮಧ್ಯ ಉಗ್ರರು ಕೂಡ ನುಸುಳೋ ಶಂಕೆ ಇದೆ. ಸೊ ಪ್ರತಿಯೊಬ್ಬರ ಕ್ರಿಮಿನಲ್ ರೆಕಾರ್ಡ್ ಚೆಕ್ ಮಾಡಲಾಗ್ತಾ ಇದೆ. ಸುಮಾರು ಐದು ಸಾವಿರ ಜನರನ್ನ ರಿಜೆಕ್ಟ್ ಮಾಡಲಾಗಿದೆ. ಸುಮಾರು ನಾಲ್ಕು ಸಾವಿರ ಜನರನ್ನ Olympics ಇವೆಂಟ್ಗಳಲ್ಲಿ ಪಾಲ್ಗೊಳ್ಳಂಗಿಲ್ಲ ಅಂತ ಬ್ಯಾನ್ ಮಾಡಲಾಗಿದೆ. ಈ ಪೈಕಿ ತೀವ್ರ ಎಡಪಂಥೀಯರು, ತೀವ್ರ ಬಲಪಂಥೀಯರು, ತೀವ್ರಗಾಮಿ ಇಸ್ಲಾಮಿಸ್ಟ್ಗಳು ಹಾಗೂ ಶಂಕಿತ ವ್ಯಕ್ತಿಗಳು ಕೂಡ ಸೇರಿದ್ದಾರೆ ಈ ಬ್ಯಾನ್ ಲಿಸ್ಟ್ನಲ್ಲಿ ಇರೋರಲ್ಲಿ. ರಷ್ಯಾ ಹಾಗೂ ಬೆಲರೂಸ್ಗಳ ಜನರ ಮೇಲೂ ಕೂಡ ಕಣ್ಣಿಡಲಾಗಿದೆ. ಇನ್ನು Olympics ವೇಳೆ ರಷ್ಯಾ ಸೈಬರ್ ದಾಳಿಯನ್ನು ಮಾಡಬಹುದು ಅನ್ನೋ ಆತಂಕ ಇದೆ. ರಷ್ಯಾ ಈಗ ಆಲ್ರೆಡಿ ಆನ್ಲೈನಲ್ಲಿ Olympics ಬಗ್ಗೆ ತಪ್ಪು ಮಾಹಿತಿ ಕೊಡೋ ಕ್ಯಾಂಪೇನ್ ಶುರು ಮಾಡಿದೆ, ಕಳಂಕ ತರೋಕೆ ಪ್ರಯತ್ನ ಪಡ್ತಿದೆ ಅನ್ನೋ ಆರೋಪವನ್ನ ಫ್ರಾನ್ಸ್ನವರು ಮಾಡ್ತಿದ್ದಾರೆ. ಸೈಬರ್ ದಾಳಿಗಳಾದರೆ ಫ್ರಾನ್ಸ್ನ ವಿದ್ಯುತ್ ಸಂಪರ್ಕ, ಕಮ್ಯುನಿಕೇಷನ್ ಲೈನ್ ಹಾಗೂ ಸಾರಿಗೆ ಗ್ರಿಡ್ಗಳಿಗೆ ರಿಸ್ಕ್ ಬರ್ಬೋದು ಅಂತ ಫ್ರಾನ್ಸ್ ಅಲ್ಲೂ ಕೂಡ ಕಣ್ಣುಗಾವಲನ್ನು ಇಟ್ಟಿದೆ. ಫ್ರಾನ್ಸ್ ಸರ್ಕಾರ ಎ ಐ ಕೂಡ ಬಳಸಿ ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ಈ ಕ್ರೀಡಾಕೂಟವನ್ನ ಸಕ್ಸಸ್ಫುಲ್ ಆಗಿ ನಡೆಸೋಕೆ ಅದಕ್ಕೆ ಸಂಬಂಧಪಟ್ಟ ಎಲ್ಲ ವಿಚಾರಗಳ ಮೇಲೂ ಕೂಡ ಹದ್ದಿನ ಕಣ್ಣಿಟ್ಟಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಪ್ಯಾರಿಸ್ Olympics ಗಿರೋ ಭದ್ರತೆಯ ಆತಂಕ ಯಾವ ಮಟ್ಟದಿದೆ ಮತ್ತು ಫ್ರಾನ್ಸ್ ಅದಕ್ಕೆ ಯಾವ ರೀತಿ ತಯಾರಾಗ್ತಿದೆ ಅನ್ನೋದು ನಿಮಗೆ ಕ್ವಿಕ್ ಆಗಿ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.